ಬೃಹತ್ಪಣಾಮಂಡಲಮಂಡಪೇನಯಂ ಸ್ಫುರತ್ತಡಿತ್ಪಿಂಗರುಚೋಪಸರ್ಗಿಣಂ ಜುಗೂಹ ನಾಗೋ ಧರಣೋ ಧರಾಧರಂ ವಿರಾಗಸಂಧ್ಯಾ ತಡಿದಂಬುದೋ ಯಥಾ.
ಉಪಸರ್ಗಿಣಂ ಉಪಸರ್ಗವುಳ್ಳ ಬಾಧೆಯುಳ್ಳ, ಯಂ ಯಾವ ಅಂದರೆ ಪಾರ್ಶ್ವನಾಥನನ್ನು, ಧರಣಃ ನಾಗಃ ಧರಣೇಂದ್ರನೆಂಬ ನಾಗನು, ಸ್ಫುರತ್ ಅಂದರೆ ಶೋಭಿಸುವ, ತಡಿತ್ ಮಿಂಚಿನಂತೆ, ಪಿಂಗರುಚ ಪಿಂಗಲ ವರ್ಣವುಳ್ಳ, ಬೃಹತ್ ಅಂದರೆ ದೊಡ್ಡದಾದ, ಫಣಾಮಂಡಲ ಹೆಡೆಗಳ ಸಮೂಹವೆಂಬ, ಮಂಡಪೇನ ಮಂಟಪದಿಂದ, ಧರಾಧರಂ ಪರ್ವತವನ್ನು, ವಿರಾಗ ಸಂಧ್ಯಾ ತಡಿದಂಬು ದೋಯಥಾ ಮಿಂಚಿನಿಂದ ಕೂಡಿದ ಮೋಡದಂತೆ, ಜುಗೂಹ ಆವರಿಸಿದನು. ಅಂದರೆ ತಾತ್ಪರ್ಯ ರೂಪದಲ್ಲಿ ಆತನು ಉಪಸರ್ಗವನ್ನುಂಟು ಮಾಡುತ್ತಿರಲು, ಆತನೆಂದರೆ ಶಂಬರನು ಉಪಸರ್ಗವನ್ನುಂಟು ಮಾಡುತ್ತಿರಲು ಧರಣೇಂದ್ರನೆಂಬ ನಾಗಕುಮಾರ ದೇವನು ಯಾವ ಉಪದ್ರವಿಸಲ್ಪಟ್ಟ ಶ್ರೀ ಪಾರ್ಶ್ವನಾಥ ಸ್ವಾಮಿಯನ್ನು ಪ್ರಕಾಶಮಾನ ಮಿಂಚಿನಂತೆ ಹೊಂಬಣ್ಣವುಳ್ಳ ವಿಸ್ತಾರವಾದ ಜಡೆಯೆಂಬ ಮಂಟಪದಿಂದ ರಕ್ತವರ್ಣವಿಲ್ಲದಿರುವುದು ನೀಲ ಮತ್ತು ಹಳದಿ ಬಣ್ಣ ಮಿಶ್ರಿತವೂ ಆದ ಸಂಧ್ಯಾಕಾಲದ ಮಿಂಚಿನೊಡನೆ ಕೂಡಿದ ಮೇಘವು ಪರ್ವತವನ್ನು ಆವರಿಸುವಂತೆ ಭಗವಂತನನ್ನು ಪರಿವೇಷ್ಟಿಸಿದನು, ಪಾರ್ಶ್ವನಾಥರನ್ನು ಪರಿವೇಷ್ಟಿಸಿದನು. ಧರಣೇಂದ್ರನೆಂಬ ನಾಗಕುಮಾರನು ಬಂದು ಪಾರ್ಶ್ವನಾಥ ಸ್ವಾಮಿಯವರಿಗೆ ಜ್ಯೋತಿಷ್ಕ ದೇವನಿಂದುಂಟಾದ, ಅಂದರೆ ಅವನು ಶಂಬರ ಅಂದರೆ ಕಮಟನಿಂದಾದ ಅವನು ಶಂಬರ, ಅವನ ಜ್ಯೋತಿಷ್ಕ ದೇವನಿಂದುಂಟಾದ ಉಪಸರ್ಗವನ್ನು ತನ್ನ ಫಣ ಫಣಾಮಂಟಪದಿಂದ ಅಂದರೆ ಹೆಡೆಯಿಂದ ತೊಲಗಿಸಿದನೆಂದು ಭಾವನೆಯು ಭಾವವು.